ಕೊಡಬೇಕು, ನಿಮ್ಮ ಅವಧಿ ಎಷ್ಟಿದೆ ಅಂತ ಕೇಳಿದರು. ನಾನು ಆ ಸಂದರ್ಭದಲ್ಲಿ ಮೂರು ವರ್ಷ ಇದೆ ಅಂದೆ. ಮೂರು ವರ್ಷ ಇದೆ ಅಂದರೆ ಡೆಫಿನೆಟಾಗಿ ಕಟ್ಸ್ಕೊಡ್ತೀವಿ, ಆರು ತಿಂಗಳೇನಾದ್ರು ಇದ್ದರೆ ನಾನು ಕಟ್ಸ್ಕೊಡೋಕ್ಕಾಗಲ್ಲ, ಯಾಕೆಂದರೆ ಗೊತ್ತಿಲ್ಲ ಮುಂದೇನು. ಸೊ ನಾವು ಕೇಳಿದ್ದು ನೂರ ಐವತ್ತು ಬೆಡ್ ಆಸ್ಪತ್ರೆ ಅಂತ ಕೇಳಿದ್ದು, ಅವರು ಕಟ್ಸ್ಕೊಟ್ಟಿದ್ದು ಮುನ್ನೂರ ಐವತ್ತು ಬೆಡ್ ಆಸ್ಪತ್ರೆ. ಇವತ್ತು ಜಯದೇವ ಅದಕ್ಕೆ ನೂರ ಇಪ್ಪತ್ತು ಕೋಟಿ ಅವರ ಕಂಟ್ರಾಕ್ಟ್ರು ಅವರ ಆರ್ಕಿಟೆಕ್ಟ್ ಮೂಲಕನೇ ಕಟ್ಟಿಸ್ಕೊಟ್ರು. ಇನ್ನು ಮೂವತ್ತು ಕೋಟಿ ಎಕ್ವಿಪ್ಮೆಂಟ್ಗೆ ಶಾರ್ಟೇಜ್ ಇತ್ತು. ನಂತರ ಅದು ನಮ್ಮ ಆಂತರಿಕ ಸಂಪನ್ಮೂಲದಿಂದ ಕೆಲವು ದಾನಿಗಳಿಂದ ಆ ಮುನ್ನೂರೈವತ್ತು ಹಾಸಿಗೆ ಸಾಮರ್ಥ್ಯದ ಆಸ್ಪತ್ರೆಯನ್ನು ನಾವು ಅಲ್ಲಿ ಕಟ್ಟಿ ಇವತ್ತು bengaluru ಇನ ಜಯದೇವ ಹೃದ್ರೋಗ ಸಂಸ್ಥೆ ಮೊದಲು ಆರುನೂರೈವತ್ತಿತ್ತು, ಈಗ ಇದು ಮುನ್ನೂರೈವತ್ತು ಸೇರಿ ಒಂದು ಸಾವಿರ ಹಾಸಿಗೆ ಸಾಮರ್ಥ್ಯದ ಆಸ್ಪತ್ರೆ ಏಕೈಕ ಸ್ಥಳದಲ್ಲಿ ಇಡೀ ಏಷ್ಯಾ ಖಂಡದಲ್ಲಿ ಇದು ಒಂದು ಅದೇ ಅದೇ ಒಂದು ದೊಡ್ಡ ಆಸ್ಪತ್ರೆಯಾಗಿದೆ. ಅಂದರೆ ಕೇವಲ ಆಸ್ಪತ್ರೆ ಅಂದರೆ ಕೇವಲ ಕಟ್ಟಡಗಳು ಒಂದು ಭಾಗ, ಇನ್ನೊಂದು ಉಪಕರಣಗಳು ಒಂದು ಭಾಗ. ಕೇವಲ ಕಟ್ಟಡಗಳು ಮತ್ತು ಉಪಕರಣಗಳಿಂದ ಮಾತ್ರ ಉತ್ತಮ ಸೇವೆಯನ್ನು ಕೊಡಲಿಕ್ಕೆ ಆಗೋದಿಲ್ಲ. ಅಲ್ಲಿ ಯಾವಾಗಲೂ ಅಷ್ಟೇ ಉತ್ತಮವಾದಂಥ ಕೆಲಸ ಮಾಡತಕ್ಕಂಥ ಒಂದು ಹೃದಯಸ್ಪರ್ಶಿ ವಾತಾವರಣವನ್ನು ನಾವು ಮಾಡಬೇಕಾ ನಿರ್ಮಾಣ ಮಾಡಬೇಕಾಗುತ್ತೆ. ಅದು ಬಹಳ ಕಷ್ಟ ನಮಗೆ, ಅದನ್ನು ನಾವು ಮಾಡಿದ್ದೇವೆ. ಹೀಗಾಗಿ ಇವತ್ತು ಜಯದೇವ ಹೃದ್ರೋಗ ಸಂಸ್ಥೆ ಅಂದರೆ ರಿಯಾಯಿತಿ ದರದಲ್ಲಿ ಗುಣಮಟ್ಟದ ಚಿಕಿತ್ಸೆಯನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಇವತ್ತು ಅಧ್ಯಯನ ಮಾಡಿ ಮೆಚ್ಚುಗೆ ವ್ಯಕ್ತಪಡಿಸಿದಂತಹ ಕೆಲವು ಸಂಸ್ಥೆಗಳನ್ನು ನಾನು ಹೇಳ್ತೇನೆ. ಒಂದು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್, ಅವರು ಒಂದು ಕೇಸ್ ಸ್ಟಡಿ ಅಂತ ಮಾಡಿ ಇಡೀ ಭಾರತ ದೇಶದಲ್ಲಿ ಸರ್ಕಾರದ ಸ್ವಾಯತ್ತ ಸಂಸ್ಥೆಗಳು ಈ ಜಯದೇವ ಮಾಡೆಲ್ ಅಥವಾ ಮಂಜುನಾಥ್ ಅವರು ಮಾಡಿರ್ತಕ್ಕಂಥ ಮಾಡೆಲ್ನ ಅನುಸರಿಸಬೇಕು ಅಂತ ಬರೆದಿದ್ದಾರೆ. ಹಾಗೆ London School of Economics, Leadership School of Singapore, Yale University of America ಅವರೆಲ್ಲ ಬಂದು ಅಧ್ಯಯನ ಮಾಡಿ ಮತ್ತು ಮತ್ತೊಂದು ಬಹಳ ಈ ಸಿಹಿ ಸುದ್ದಿಯನ್ನು ನಾನು ಹಂಚ್ಕೋಬೇಕಾಗತ್ತೆ.
ಅಲ್ಲಾಡ್ಸ್ಬಿಡ ಹಂಗೆ ಇಟ್ಕೊ, observe ಮಾಡ್ತಾರ ಅಲ್ಲಿ. ಅಲ್ಲಾಡ್ಸ್ಬಿಡ, ಅಬ್ಸರ್ವ್ ಮಾಡ್ತಾರೆ ಹಂಗೆ ಒಂದು ಹತ್ತು ನಿಮಿಷ.
ಮೇ ಇಪ್ಪತ್ತೈದರಂದು Parliamentary Standing Committee on Health ಸುಮಾರು ಹದಿನೈದು ಜನ ಮೆಂಬರ್ಸ್ ಆಫ್ the parliament ಆಸ್ಪತ್ರೆಗೆ ಬಂದು ಆಯುಷ್ಮಾನ್ ಭಾರತ್ ವಿಚಾರವಾಗಿ ಅವರು ಬಂದಿದ್ದರು. ಅದನ್ನೆಲ್ಲ ನೋಡಿ, ವ್ಯವಸ್ಥೆಯೆಲ್ಲ ನೋಡಿ ಮತ್ತು ರೋಗಿಗಳ ಜೊತೆ ಅವರು ಇಂಟ್ರ್ಯಾಕ್ಟ್ ಮಾಡಿ ನೋಡಿ ಅವರು ಕೇಳಿದ ಒಂದೇ ಪ್ರಶ್ನೆ, ಡಾಕ್ಟರ್ ಮಂಜುನಾಥ್ ಅವರೇ, ಈ ಆಸ್ಪತ್ರೆ ಓನರ್ ಯಾರು ಅಂತ ಕೇಳಿದ್ರು. ನಾನು ಹೇಳಿದೆ, ಓನರ್ ಸರ್ಕಾರ, ನಾನು ಇಲ್ಲಿ ನಿರ್ದೇಶಕ ಅಷ್ಟೇ. ಸೊ ಹಾಗಾಗಿ ಅವರು ಹೇಳಿದರು, ನಾವು ನಮ್ಮ ವರದಿಯಲ್ಲಿ ಜಯದೇವ ಆಸ್ಪತ್ರೆ ಇವತ್ತು ಆಯುಷ್ಮಾನ್ ಭಾರತದ್ದು ಸಮಸ್ಯೆ ಇದೆ ಕೆಲವು, ಅದನ್ನು ಹೇಳ್ತೇನೆ. ಇವತ್ತು ಆಯುಷ್ಮಾನ್ ಭಾರತ್ ಏನಿದೆ ಅದು ಇನ್ನೂ ಕೆಲವು ಬದಲಾವಣೆಗಳಾಗಬೇಕಾಗಿದೆ. ಯಾಕೆಂದರೆ ಹಲವಾರು ಪ್ರೊಸೀಜರ್ಸು ಬಿಟ್ಟಿದ್ದಾರೆ, ಅದನ್ನು ಸೇರಿಸಬೇಕಾಗಿದೆ. ಅದು ಪರಿಷ್ಕರ್ ದರ ಪರಿಷ್ಕರಣೆ ಕೂಡ ಆಗಬೇಕಾಗಿದೆ. ಆಯುಷ್ಮಾನ್ ಭಾರತ್ ಅನುಕೂಲ ಆಗ್ತಾ ಇದೆ, ಬಟ್ ಆದರೂ ಕೂಡ ಇನ್ನೂ ಹೆಚ್ಚು ಅನುಕೂಲ ಆಗಬೇಕಾದ್ರೆ ಪರಿಷ್ಕರಣೆ ಆಗ್ತಾ ಇದೆ. ಸೊ ಹಾಗಾಗಿ ಇವತ್ತು ನಾವು ಒಂದು ಸರ್ಕಾರಿ ವ್ಯವಸ್ಥೆಯನ್ನು ಬದಲಾವಣೆ ಮಾಡಬೇಕಾದ್ರೆ ಇದು ಮುಳ್ಳಿನ ಹಾಸಿಗೆ ಅಂತಲೇ ಹೇಳಬೇಕಾಗುತ್ತೆ. ಬಹಳ ಅಂದರೆ ನಾವು ನಮ್ಮ ಕೆಲಸವನ್ನು ನಾವು ಪ್ರೀತಿಸಬೇಕಾಗುತ್ತೆ. ಯಾಕೆಂದರೆ ನಾವು ನಮ್ಮ ನೋವು ನಮಗೆ ಗೊತ್ತಾದರೆ ನಾವು ಜೀವಂತವಾಗಿದ್ದೀವಿ ಅಂತ ಅರ್ಥ. ಆದರೆ ಬೇರೆಯವರ ನೋವು ಗೊತ್ತಾದರೆ ನಾವು ಮನುಷ್ಯರಾಗಿದ್ದೀವಿ ಅಂತ ಅರ್ಥ. ಸೊ ಅದರಿಂದ ಇವತ್ತು ಬಹಳ ಮುಖ್ಯವಾದದ್ದು ಸರಳತೆ ಮತ್ತು ಸಜ್ಜನಿಕೆ ನಮ್ಮ ಸುಂದರ ಬದುಕಿನ ಆಧಾರ ಸ್ತಂಭಗಳು ಅಂತಲೇ ಹೇಳಬೇಕಾಗುತ್ತೆ. ಸರಳತೆ ಮತ್ತು ಮತ್ತು ಹಾಗೆ ಸಜ್ಜನಿಕೆ. ಯಾಕೆಂದರೆ ಇವತ್ತು ಸರಳತೆ ಈಗಾಗಲೇ ರಂಗನಾಥ್ ಅವರು ಪ್ರಸ್ತಾಪ ಮಾಡಿದರು. ಬಹುಶಃ ಯಾವ ರೀತಿ ನಾವು ಕೆಲಸ ಮಾಡಬೇಕು. ಇವತ್ತು ಸಂಪತ್ತಿಗೆ ನಾವು ಬೆಲೆ ಕಟ್ಬೋದು, ಆದರೆ ಸರಳತೆಗೆ ನಾವು ಬೆಲೆ ಕಟ್ಟೋಕ್ಕಾಗೋದಿಲ್ಲ. ಸೊ ಇವತ್ತು ಸಂಬಂಧಗಳು ಕೂಡ ಹಾಗೆ ಆಗಿದೆ ನೋಡಿ. ಇವತ್ತು ಸಂಪತ್ತು ಸಂಬಂಧಗಳು ಒಂದೇ ಥರ ಹೋಗ್ತಾ ಇದೆ. ಅಂದರೆ ಎಲ್ಲಿ ಸಂಪತ್ತಿದೆ ಅಲ್ಲಿ ಸಂಬಂಧಗಳು ಆಗ್ತಾ ಇದೆ. ಆದರೆ ಸಂಬಂಧಗಳೇ ಸಂಪತ್ತಾದಾಗ ಬಹುಶಃ ನಮ್ಮ ಸಮಾಜದಲ್ಲಿ ಬದಲಾವಣೆಯನ್ನು ನಾವು ತರಬೇಕಾಗುತ್ತೆ. ಯಾಕೆಂದರೆ ಇವತ್ತು ನೋಡಿ, ಸ ಮಕ್ಕಳಿಗೆ ನಾವು ಹತ್ತಾಗ ನಾವೇನಾದರೂ ಏನೋ ವಸ್ತು ಕೇಳ್ತೇವೆ ಮಕ್ಕಳುಗಳು. ಆ ಸಂದರ್ಭದಲ್ಲಿ ನಾವು ಕೊಡದೇ ಇದ್ದರೆ ಆ ಸಂದರ್ಭದಲ್ಲಿ ಮಾತ್ರ ಅಳುತ್ತಾರೆ ಮಕ್ಕಳು. ಆದರೆ ನಾವು ಅವರು ಮಕ್ಕಳಿಗೆ ಸಂಸ್ಕಾರವನ್ನು ಕಲಿಸದೇ ಇದ್ದರೆ ಜೀವನ ಪೂರ್ತಿ ಅಳಬೇಕಾಗುತ್ತೆ ಮಕ್ಕಳುಗಳು. ಸೊ ಅದರಿಂದ ನಮ್ಮ ಮಕ್ಕಳಿಗೇನೋ ವಸ್ತು ಏನೋ ಕೇಳ್ತಾರೆ, ಅದು ಬೇಕು, ಡಾಲ್ಸ್ ಬೇಕು, ಅದು ಇದು ಬೇಕು. ಈಗಂತೂ ಮೊಬೈಲ್ ಫೋನೇ ಕೇಳ್ತಾರೆ ಅವರು, ಯೂಟ್ಯೂಬ್ ಅಂತೂ ಅವರೇ ಕೇಳ್ತಾರೆ. ಸೊ ಅದರಿಂದ ಅಲ್ಲದಿದ್ದರೆ ನಾವು ಆ ರೀತಿ ಇರಬೇಕಾಗುತ್ತೆ. ಅಂದರೆ ಬಹಳ ಮುಖ್ಯವಾಗಿದ್ದು ಈ ಕಾಲದಲ್ಲಿ, ಈ ಕಾಲಘಟ್ಟದಲ್ಲಿ, ಯಾವ ಕಾಲಘಟ್ಟದಲ್ಲಿದ್ದೇವೆ ಅಂದರೆ ಸತ್ಯಕ್ಕೆ ಸಾಕ್ಷಿ ಕೇಳುವಂಥ ಕಾಲಘಟ್ಟದಲ್ಲಿದ್ದೇವೆ. ನೋಡ್ಬೋದು ಇವತ್ತು ಸತ್ಯಕ್ಕೆ ಸಾಧನೆ, ಎಷ್ಟೋ ಸರಿ ಸಾಧನೆ ಜೊತೆ ಬೇರೆ ಬೇರೆ ಸಮಸ್ಯೆಗಳು ಕೂಡ ಉದ್ಭವ ಆಗುತ್ತೆ. ಇವತ್ತು ಜನರಲ್ಲಿ ಒಂದು ಈಗಾಗಲೇ ತಮ್ಮಲ್ಲೆಲ್ಲ ಒಂದು ನಿರೀಕ್ಷೆ ಇದೆ, ಅಂದರೆ ನಮ್ಮ ಸೇವೆ ಇನ್ನೂ ರಾಷ್ಟ್ರಮಟ್ಟದಲ್ಲಿ ಆಗಬೇಕು ಅನ್ನುವ ಹಲವು ಹಂಬಲ ಇದೆ. ಇದರ ಬಗ್ಗೆ ನಾನು ಕೂಡ ಯೋಚನೆ ಮಾಡ್ತಾ ಇದ್ದೇನೆ, ಅದು ಯಾವ ರೀತಿ ಅಂದ್ಬಿಟ್ಟು ಇದು ಮಾಡಬೇಕಾಗುತ್ತೆ. ಹಾಗೆಯೇ ಇವತ್ತು ವೈದ್ಯಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕಾದ್ರೆ ತಾಯಿಯ ಹೃದಯ ಇರಬೇಕಾಗುತ್ತೆ, ಮಗುವಿನ ಮನಸ್ಸು ಇರಬೇಕಾಗುತ್ತೆ, ಬಹಳ ಮುಖ್ಯವಾದದ್ದು. ಯಾಕೆಂದರೆ ತಾಯಿ ಹೃದಯ ಅಂದರೆ ತಾಯಿಂದರಿಗೆ ಇರಬೇಕು ಅಂತ ಏನಿಲ್ಲ, ಅದು ಪ್ರತಿಯೊಬ್ಬ ಪ್ರಜೆಗೂ ಇರಬೇಕಾಗುತ್ತೆ ತಾಯಿ ಹೃದಯ. ಯಾಕೆಂದರೆ ತಾಯಿ ಹೃದಯ ಅಂದರೆ ಅದಕ್ಕೊಂದು ಸಣ್ಣ ಕಥೆನೇ ಹೇಳ್ತಾರೆ. ಒಬ್ಬ ಹುಡುಗ ಒಂದು ಹುಡುಗಿನ ಪ್ರೀತಿಸ್ತಾ ಇರ್ತಾನೆ. ಆ ಹುಡುಗಿ ಹೇಳುತ್ತೆ, ನೀನು ನಿಜವಾಗೂ ನನ್ನ ಪ್ರೀತಿಸಾದರೆ ನಿನ್ನ ತಾಯಿ ಹೃದಯ ತಂದು ನನಗೆ ಕೊಡು ಅಂತ. ನಮ್ಗೆ ಯಾರು ಕೇಳಿಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.